ಏನಲ್ಲಿ ಸ್ನಾನ ಸೋಪ್ ಹಾಕಿಲ್ಲ ಅಂದ್ರೆ ಸ್ನಾನ ಮಾಡ್ದಂಗೆ ಆಗಲ್ಲ.
ಇಲ್ಲಿ ನೋಡಿಲಿ, ಮುಖನೇ ಸ್ನಾನ ಮಾಡ್ದಂಗೆ ಕಾಣ್ತಾ ಇಲ್ಲ ತನು ಮುಖನು.
ತನ್ನ ಮುಖ ಚೆನ್ನಾಗಿದೆ ಬಾ ಅಮ್ಮ.
ಕಲರ್ ಡಿಮ್ ಆಗ್ಬಿಟ್ಲು ತನು ಒಂದ್ ದಿವಸಕ್ಕೆ. ಇದಕ್ಕೆ
ರಾಯಬಾಗಂದ್ರೆ.
ಫ್ರೆಂಡ್ಸ್, ಸ್ನಾನ ಆಯ್ತು. ನದಿಲಿ ಹಂಗೆ ಮುಳುಗಿ ಎದ್ದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದಾಯ್ತು. ನಾವು ರಾತ್ರನೇ ಧರ್ಮಸ್ಥಳದಲ್ಲಿ ದರ್ಶನ ಮಾಡಿರೋದ್ರಿಂದ ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದೀವಿ. ಬೇಗ ಸುಬ್ರಹ್ಮಣ್ಯ ದರ್ಶನ ಮುಗಿಸ್ಕೊಂಡು ಊರ್ ಕಡೆ ಹೋಗ್ತಾ ಇರೋದು. ಸರಿಯಾಗಿ ನಿದ್ದೆ ಆಗಿಲ್ಲ, ಕಣ್ಣೆಲ್ಲ ಇದಾಗ್ಬಿಡ್ತು. ಅಂದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಗಾಡಿಯಲ್ಲೇ ಮಲ್ಕೊಂಡು, ಇಲ್ಲಾಂದ್ರೆ ಅಲ್ಲಿ ಮುಂದ್ಗಡೆ ಎಲ್ಲ ಮಲ್ಗಕ್ಕಾಗಲ್ಲ. ಇಲ್ಲಿಂದ ಮತ್ತೆ ಬೆಳ್ತಂಗಡಿ ಕಡೆಗೆ ಹೋಗ್ಬೇಕಾಗುತ್ತೆ. ಮನೆ ಸೂರ್ಯ ದೇವಸ್ಥಾನಕ್ಕೆ ಹೋಗ್ಬೇಕು.
ಅಯ್ಯೋ, ಹೇಳ್ಬೇಕು ತಾನೆ.
ಸೂರ್ಯ ದೇವಸ್ಥಾನಕ್ಕೆ ಒಂದಕ್ಕೆ ಹೋಗ್ಬೇಕು. ಪ್ರಕೃತಿ ಚಿಕಿತ್ಸಾಲಯ. ನಾವು ಫಸ್ಟು ಇವಾಗ ಅಲ್ಲಿ ಸೂರ್ಯ ದೇವಸ್ಥಾನ ಇದೆ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಅದಾದ್ಮೇಲೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ. ಉಜಿರೆ ಹತ್ರ ಇದೆ ಅಲ್ವಾ ಸೂರ್ಯ ದೇವಸ್ಥಾನ? ಮುಖಕ್ಕೇನು ರೆಡಿ ಆಗೋದು ಬೇಡವಾ ಚಿನ್ನಿ? ನೀನ್ ಕ್ರೀಮ್ ಕೊಡ್ತೀನಿ ತಗ, ಇಲ್ಲೇ ಕ್ರೀಮು ಪೌಡ್ರ್ ಹಚ್ಕೊ.
Hi friends, welcome to another vlog. ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸಿ ನೇತ್ರಾವತಿಯಲ್ಲಿ ಹಾಗೇನೆ ಮುಳುಗಿ ಎದ್ವಿ. ಸೋಪೇನೂ ಹಾಕ್ಬಾರ್ದು ಅಂತಲ್ಲಿ ಹೇಳಿದ್ರು, ಹಂಗಾಗಿ ಹಂಗೇನೆ ಮುಳುಗಿ ಎದ್ದು ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಮೂರು ಜನ ಉಜಿರೆ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ರಾಮ ಮಂದಿರ ಅಂತ ಇದೆ. ನಾವು ಅದನ್ನು ಸೂರ್ಯನ ದೇವಸ್ಥಾನ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ವಿ. ಅದು ಸೂರ್ಯನ ದೇವಸ್ಥಾನ ಅಲ್ಲ, ರಾಮ ಮಂದಿರ. ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮಲ್ಲಿ ಹೋಗ್ತಾ ಇರೋದು.
ಇಲ್ಲಿ ನೀರಿಲ್ಲ, ಆದ್ರೂ ಇಲ್ಲಿ ಬಂದವ್ರೆ ಒಂದಷ್ಟು ಜನ.
ದೇವಸ್ಥಾನ ತುಂಬ ಚೆನ್ನಾಗಿದೆ. ಮುಂದೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇಷ್ಟ ಆಗುತ್ತೆ.
ಗಂಡಸ್ರುಗಳಷ್ಟೇ ಬಂದವ್ರೆ.
ಅಲ್ಲಿ ಬರೋವಂಥವ್ರು ಇಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ನಾವು ನಿನ್ನೆ ಬರಬೇಕಾದ್ರೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಮತ್ತು ನೆಕ್ಸ್ಟ್ ಡೇ ಹೋದ್ರಾಯ್ತು ಅಂತೇಳಿ ಸುಮ್ಮನೆ ಆದ್ವಿ.
ಆ ಕಡೆ ಸಿಗಲ್ಲ, ಸೋಪೆಲ್ಲ ಇಟ್ಟೇ ಇಲ್ಲ.
ಇವಾಗ ಅದೇ ದೇವಸ್ಥಾನ ಹತ್ರ ಬರ್ತಾಯಿದ್ವಿ. ಸ್ವಲ್ಪ ದೂರ ಅಂದರೆ ಏನಿಲ್ಲ, ಒಂದು 2 ಕಿಲೋಮೀಟ್ರು ಅಂತ ಅನ್ಕೋತೀನಿ ನಾನು, ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ನೆನ್ನೆ
ಅಷ್ಟರಲ್ಲೇ ನಮಗೆ ಆ ರಾಮ ಮಂದಿರ ಸಿಕ್ಬಿಡುತ್ತೆ.
ಶಾಂಪು ಹಾಕೊಂಡು ಸ್ನಾನ ಮಾಡಿ
ಎಲ್ಲ ದೇವ್ರುಗಳು ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ.
ನಿನ್ನೆನೂ ಹಾಕಿರ್ಲಿಲ್ಲ, ಮೊನ್ನೆನೂ ಹಾಕಿರ್ಲಿಲ್ಲ, ಇವತ್ತು ಹಾಕಿಲ್ಲ.
ಏನ್ ಪರವಾಗಿಲ್ಲ ಬಾಚಿನಿ, ನಾಳೆ ಹಾಕೊಂಡ್ ಮಾಡುವಂತೆ.
ಇಲ್ಲ ಬನ್ನಿ ದೇವಸ್ಥಾನ ಅದು.
ಇಲ್ಲೆಲ್ಲ ಇತ್ತು.
ನೋಡಿ, ಇಲ್ಲೆಲ್ಲ ಬೇಜಾನ್ ಲಾಡ್ಜ್ಗಳಿದ್ದಾವೆ.
ಬೇರೆ ಬೇರೆ ಲಾಡ್ಜು.
ಈ ಕಡೆ ಎಲ್ಲ ತುಂಬಾ ಲಾಡ್ಜ್ಗಳಿದೆ. ಆದರೆ ಇತ್ತೀಚೆಗೆ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಅದು ಇದು ಅಂತ ಧರ್ಮಸ್ಥಳದ ಬಗ್ಗೆ ಕೇಳಿದ ಮೇಲೆ ಸ್ವಲ್ಪ ಧರ್ಮಸ್ಥಳ ಅಂದರೆ ಭಯ ಆಗ್ತಾಯಿದೆ. ಇನ್ನು ರಾತ್ರಿ 3 ಜನ ಇದ್ವಿ ಅಲ್ವಾ, 3 ಜನ ಹೋಗಿ ಲಾಡ್ಜ್ ಅಷ್ಟೊತ್ತಲ್ಲಿ ಕೇಳಿಕೊಂಡು ರೂಮ್ ಮಾಡ್ಕೊಳ್ಳೋಕೆ ಸ್ವಲ್ಪ ಭಯ ಆಯಿತು ಅಂತಲೇ ಕಾರಲ್ಲೇ ಮಲ್ಕೊಂಬಿಟ್ವಿ. ಪಾರ್ಕಿಂಗಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಒಂದು ನೈಟ್ ಅಲ್ವಾ ಅಂತೇಳಿ ಅಲ್ಲೇ ಮಲಗಿಬಿಟ್ವಿ.
ಒಳಗಡೆ ಪಾರ್ಕಿಂಗ್ ಇತ್ತಾ? ಮನೆ ಅಲ್ಲಿ ಖಾಲಿ ಇತ್ತಲ್ಲಿ.
ತಲೆ ಎಲ್ಲ ಬಾಚ್ಕೊಂಡು ಸ್ವಲ್ಪ ಫೇಸ್ಗೆಲ್ಲ ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ದೇವಸ್ಥಾನ ಅಂತೂ ಅದು ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರಾಗಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ಸಲ ಧರ್ಮಸ್ಥಳಕ್ಕೆ ಬಂದರೂ ಕೂಡ ನೋಡಿರಲಿಲ್ಲ. ಮುಂಚೆನೂ ಈ ದೇವಸ್ಥಾನ ಹೊರ್ಗಡೆಯಿಂದ ನೋಡಿದ್ದೆ, ಬಟ್ ಒಳಗಡೆ ಬಂದಿರಲಿಲ್ಲ. ಎಲ್ಲ ದೇವ್ರುಗಳು ಇದೆ, ಅಂದರೆ ರಾಮ, ಸೀತೆ ಮತ್ತು ಹನುಮಂತ, ನವಗ್ರಹಗಳಿದೆ, ಹಾಗೆಯೇ ಈಶ್ವರ, ಗಣಪತಿ, ಎಲ್ಲ ದೇವ್ರುಗಳು ಒಂದೇ ಕಡೆ ಇದೆ. ಸಖತ್ತಾಗಿದೆ ದೇವಸ್ಥಾನ. ಏನಂದರೆ ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಇದೆ ದೇವಸ್ಥಾನ, ನಮ್ಮ ಸೌತ್ ಇಂಡಿಯನ್ ಸ್ಟೈಲಲ್ಲಿಲ್ಲ.
ಇದು ಹಿಂಗೆ ಅದಕ್ಕೆ ಅಂತ ಮಾಡಿರೋದು.
ಅದು ವಿಗ್ರಹಗಳೆಲ್ಲ ಒಂದು ಸ್ವಲ್ಪ ಈ ವೈಟು ಅಮೃತ ಶಿಲೆ ಥರ ಬರುತ್ತಲ್ವ, ಆ ಥರ ವಿಗ್ರಹಗಳಿದೆ. ಸಾಯಿಬಾಬಾ ಎಲ್ಲ ಇದೆ. ಚೆನ್ನಾಗಿದೆ ದೇವಸ್ಥಾನ. ಒಟ್ಟಾರೆ ಬಂದರೆ ಇಲ್ಲಿ ಈ ದೇವಸ್ಥಾನನ ಮಿಸ್ ಮಾಡದೆ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ನಂಗೆ ತುಂಬಾ ಇಷ್ಟ ಆಯಿತು. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಮೇಲೆ ಒಂದು ಫ್ಲೋರ್ ಇದೆ, ಮೇಲೆಲ್ಲ ನವಗ್ರಹಗಳಿದೆ, ಕೆಳಗಡೆ ಬಾಬಾ ಈ ಥರ ಎಲ್ಲ ದೇವ್ರುಗಳಿದೆ. ಸ್ವಲ್ಪ ಹಾಗೆ ಒಳಗಡೆ ಒಂದೇ ಒಂದು ಕ್ಲಿಪ್ ತೊಗೊಂಡು ಸೀದಾ ಈಗ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀವಿ. ದೇವಸ್ಥಾನ ಆವರಣ ನೋಡ್ಬೋದು, ತುಂಬ ದೊಡ್ಡದಾಗಿದೆ ಜಾಗ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ತುಂಬ ಇಷ್ಟ ಆಯಿತು ನನಗೆ ಈ ದೇವಸ್ಥಾನ. ನಾವು ಬಂದಾಗ ಸುಮಾರು 9 ಗಂಟೆ ಆಗಿತ್ತು. ಅಂದರೆ ನಾವಲ್ಲಿ ಹೋಗಿ ಪಾರ್ಕಿಂಗ್ ಹತ್ರ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ 9 ಗಂಟೆ ಆಗ್ಬಿಡ್ತು. ಎಲ್ಲ ನೋಡಿಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಬ್ರೇಕ್ಫಾಸ್ಟ್ ಕೂಡ ನಾವು ಮಾಡಿರಲಿಲ್ಲ. ಶೂ ಕೂಡ ಆಗ್ತಾಯಿತ್ತು. ಅಂದರೆ ರಾತ್ರಿ ದೇವಸ್ಥಾನದಲ್ಲಿ ಊಟ ಮಾಡಿದ್ದು. ಇವಾಗ ಸ್ವಲ್ಪ ಒಂದು ಲೋಟ ಕಾಫಿ ಕೂಡ ಕುಡ್ದಿರಲಿಲ್ಲ ನಾವು. ಫಸ್ಟು ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಆನ್ the ವೇಯಲ್ಲಿ ಎಲ್ಲಾದರೂ ಕಾಫಿ ಗಿಫಿ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಚಿನ್ನಿ, ಡ್ರೆಸ್ ಎತ್ಕೊ.
ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಸೂರ್ಯನ ದೇವಸ್ಥಾನ ಅಂತ ಯಾಕೆ ಅಂದ್ಕೊಂಡೆ ಅಂದರೆ, ಅಲ್ಲಿ ಪಕ್ಕದಲ್ಲಿ ಒಂಥರ ರಥ ಇದೆ. ಸೂರ್ಯ ಅಂದರೆ ಈ ಅಶ್ವಗಳಿರುತ್ತಲ್ಲ, ಕುದುರೆಗಳು, ಆ ಥರದೊಂದು ರಥ ಇದೆ. ಅದನ್ನ ನೋಡಿ ನಾನು ಹೊರಗಡೆಯಿಂದ ಇದು ಸೂರ್ಯನ ದೇವಸ್ಥಾನ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ.
ಎಲ್ಲಿ?
ಸೂರ್ಯನ ದೇವಸ್ಥಾನ ಅಲ್ಲ, ರಾಮ ಮಂದಿರ.
ಅಲ್ಲಿ ಅದೇ ಬೇರೆ ಎಲ್ಲ.
ಇಲ್ಲ ಇಲ್ಲ, ಬೇರೆ ದೇವ್.
ಅದು ನಾಗರಕೊಂದು ಬಾ.
ಗೋಳ ಆಡ್ಕೊಂಡು ಗೋಳ ಆಡ್ಕೊಂಡು.
ಮನೆ ಅಲ್ಲಿ ಆಪೋಸಿಟ್ ಅಲ್ಲಿ ಇರೋದೇನು ಅದು ದೇವಸ್ಥಾನ?
ಇಲ್ಲೇ ಮಧ್ಯಾಹ್ನ ಮಾಡ್ಬಿಡು ಹೋಗ್.
ಅಲ್ಲೂ ಸೂರ್ಯ ಇತ್ತಲ್ಲ, ನೋಡಿದ್ರಲ್ಲ?
ಎಲ್ಲಿ ಇತ್ತು?
ಕಡೆ ಮೂರನೇ ನಿಜ ತಾಯಿ.
ಹ್ಮ್ ಹ್ಮ್
ದೇವಸ್ಥಾನದ ಮುಂಭಾಗದಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಗಳನ್ನ ತೆಕ್ಕೊಂಡ್ವಿ. ಈ ಪ್ಲೇಸಲ್ಲಿ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ದೇವಸ್ಥಾನ ನೋಡಿ ಏನು ಸೂಪರಾಗಿ ಕಾಣುತ್ತೆ. ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ತಾ ಇದ್ರು. ನಾವು ಕೂಡ ಈಗ ಫೋಟೋ ತೆಗೆಸ್ಕೊಂಡ್ವಿ ಒಂದಷ್ಟು. ತುಂಬ ಖುಷಿ ಆಗ್ತಾಯಿತ್ತು ನಿಜವಾಗ್ಲೂ ಬೆಳಗ್ಗೆ ಬೆಳಗ್ಗೆ ದೇವಸ್ಥಾನಕ್ಕೆ ಬಂದಿದ್ದು.
ಆ ನಡಿಯ ಮಾತ್ರ ಕಣ್ಣೆ ಉರಿ.
ಬಾ.
ಬೆಳಗ್ಗೆ 9 ಗಂಟೆ 9:30 ಆಗಿದೆ. ಅಷ್ಟೊತ್ತಿಗೇನೆ ಎಷ್ಟೋ ಬಿಸಿಲು, ಸಖತ್ ಬಿಸಿಲು ಈ ಕಡೆ. ಅಪ್ಪ, ಬೆಳಗ್ಗೆನೇ ಇಷ್ಟೊಂದು ಬಿಸಿಲು ಬರ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು.
ಫ್ರೆಂಡ್ಸ್, ಇದು ನಾನು ಸೂರ್ಯನ ದೇವಸ್ಥಾನ ಅಂತ ಅನ್ಕೊಂಡೆ, ಬೋರ್ಡ್ ನೋಡಿದೆ. ಇದು ರಾಮನ ದೇವಸ್ಥಾನ, ಶ್ರೀರಾಮ ಕ್ಷೇತ್ರ. ಅದ್ಭುತವಾಗಿದೆ ದೇವಸ್ಥಾನ. ಒಳಗಡೆ ಸ್ವಲ್ಪ ಈ ಉತ್ತರ ಭಾರತ ಶೈಲಿಯಲ್ಲಿದೆ, ಚೆನ್ನಾಗಿದೆ ಅಲ್ಲ ಮನೆ? ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಂಥರ ಅಮೃತ ಶಿಲೆಯಲ್ಲಿ ಇರುತ್ತಲ್ವ ರಾಮ, ಆ ಥರ ಇದೆ. ಒಳಗಡೆ ಎಲ್ಲ ನವಗ್ರಹಗಳು, ರಾಮ, ಹಾಗೆ ಈಶ್ವರ, ಗಣಪತಿ ಎಲ್ಲ ದೇವ್ರುಗಳು ಇದೆ. ಧರ್ಮಸ್ಥಳಕ್ಕೆ ಬಂದವರು ಇಲ್ಲೂ ಕೂಡ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು.
ಸ್ವೀಟ್ ಮುಖ್ಯ.
ಪ್ರಸಾದ
ತಗೊಳಮ್ಮ ಇದೆ.
ಸಾಕು.
ಯಾವುದೋ ಫಸ್ಟ್ ಟೈಮ್ ಲಡ್ಡು ಅಂದ್ರೆ ಏಲಕ್ಕಿ ಹಾಕಿದ. ಇಂಥ ಲಡ್ಡುನೇ.
ನಾ ಕಾಫಿ ಕೂಡ ಕುಡ್ದಿಲ್ಲ. ಇವಾಗ ಒಂಚೂರು ಪ್ರಸಾದ ತೆಗ್ದು ಬಾಯಿಗೆ ಹಾಕ್ಕೊಂಡು, ಇಲ್ಲೊಂದು ಲಡ್ಡು ಎಲ್ಲ ಕೊಡ್ತಾರೆ ಇಲ್ಲಿ. ಇವಾಗ ಸೀದಾ ಸುಬ್ರಹ್ಮಣ್ಯ. 55 ಕಿಲೋಮೀಟ್ರ್ ಸುಬ್ರಹ್ಮಣ್ಯ.
ಇನ್ನು ಅಲ್ಲೆಷ್ಟು ರಶ್ ಇರುತ್ತೋ.
ಊರಿ ಲೇಟ್ ಚೆನ್ನಾಗಿ ಸಿಗುತ್ತಲ್ಲ.
ಚೆನ್ನಾಯ್ತಾ ಫ್ರೆಂಡ್ಸ್? ಈಗ ತಾನೇ ತಿಂಡಿ ತಿಂದ್ವಿ. ಚೆನ್ನಾಗಿತ್ತು ಪೂರಿ, ಚೆನ್ನಾಗಿತ್ತು. ಆದರೆ ಜಾಸ್ತಿ ಜಿಡ್ಡು. ಆಮೇಲೆ ಕಾಫಿ ಅಂತೂ ಒಂಚೂರು ಚೆನ್ನಾಗಿರ್ಲಿಲ್ಲ, ಕಾಫಿ ಚೆನ್ನಾಗಿರ್ಲಿಲ್ಲ. ಕುಡ್ಕೊಂಡು ಈಗ ಸೀದಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟ್ವಿ. ಚೆನ್ನಾಗಿದೆ ರಸ್ತೆ, ಸೂಪರಾಗಿದೆ. 61 ಕಿಲೋಮೀಟ್ರು ಸುಬ್ರಹ್ಮಣ್ಯ, ಹಾಸನ್ 119 ಕಿಲೋಮೀಟ್ರು. ದಟ್ಟ ಕಾಡು.
ಮನೆ.
ಓ, ನೀರೇ ಇಲ್ಲ.
ಮಲೆನಾಡಲ್ಲಿ ಇಲ್ಲೇ ನೀರಿಲ್ಲ ಅಂದ್ರೆ ಅಲ್ವಾ?
ಫ್ರೆಂಡ್ಸ್, ಈಗ ಆನ್ the ವೇಯಲ್ಲಿ ಸೌತಡ್ಕ ಗಣಪತಿ ದೇವಸ್ಥಾನ ಸಿಗುತ್ತೆ ಸುಬ್ರಹ್ಮಣ್ಯಗೆ ಹೋಗ್ಬೇಕಾದ್ರೆ. ಈಗ ಅಲ್ಲಿ ಹೋಗ್ತಾ ಇದೀವಿ. ಸುಬ್ರಹ್ಮಣ್ಯ ಏನಿದೆ ಮೇನ್ ರೋಡು, ಅಲ್ಲಿಂದ 2 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ನಿಮ್ಗೆ ಅಲ್ಲಿ ಆರ್ಚ್ ಸಿಗುತ್ತೆ. ಆರ್ಚ್ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ ನಾನು. ಆರ್ಚ್ ಒಳಗಿಂದ ಸೀದಾ ಹೋಗ್ತಾ ಇದೀವಿ ಈಗ. ನಾನು ಇಷ್ಟು ವರ್ಷ ಧರ್ಮಸ್ಥಳಕ್ಕೆ ಬಂದಿದ್ರು, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಏನು ಇಷ್ಟೊಂದು ಗಾಡಿ ಇದ್ದಾವೆ?
ಮೇಲ್ಪಟ್ಟು ನಾಯಿ ನಮ್ಮೂರಿಗೆ ಬಂದಿದಾವ ಅಂತ.
ಸೌತಡ್ಕ ಗಣಪತಿ ಕ್ಷೇತ್ರ. ಗಂಟೆಗಳನ್ನು ಹರಕೆ ಒಪ್ಪಿಸ್ತಾರೆ ಇಲ್ಲಿ.
ಕೋತಿಗಳು ನೋಡಿ, ಅಲ್ಲೊಂದು ಕೋತಿ ಇದೆ.
ಅದೇ ಸೌತಡ್ಕ ಮಹಾಗಣಪತಿ.
ಎರಡು ಅಮ್ಮ. ತೀರ್ಥ.
ತೀರ್ಥ ಇಲ್ಲಿ ಇಸ್ಕೋಬೇಕಪ್ಪ.
ಏನಮ್ಮ ಇದು ಅಪ್ಪಪ್ಪ.
ನನ್ನೇ ನೋಡ್ಬೇಡ, ಇಲ್ಲಿ ಚಿನ್ನ.
ನಗಪ್ಪ ದಯವಿಟ್ಟು.
ಹೇಯ್
ನಗಪ್ಪ.
ಕ್ಲಿಕ್ ಮಾಡು. ಫ್ರೆಂಡ್ಸ್, ಸೂಪರ್ ಆಗಿ ದರ್ಶನ ಆಯ್ತು, ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿದ್ದು, ಸಖತ್ ಖುಷಿ ಆಯ್ತು. ಇವಾಗ ಸೀದಾ ಸುಬ್ರಹ್ಮಣ್ಯಗೆ ಹೋಗ್ತಾ ಇದೀವಿ. ಎಷ್ಟೋ ಸತಿ ನೋಡ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ. ಸುಬ್ರಹ್ಮಣ್ಯಕ್ಕೆ ಬರ್ಬೇಕಾದ್ರೆ, ಧರ್ಮಸ್ಥಳಕ್ಕೆ ಬರ್ಬೇಕಾದ್ರೆ. ಫಸ್ಟ್ ಟೈಮು ಬಂದಿದ್ದು ಖುಷಿ ಆಯ್ತು. ಚೆನ್ನಾಗಿದೆ, ತಂಪಾಗಿ ಹೊರಗಡೆ ಇಟ್ಟಿರೋದಲ್ವಾ, ಒಂಥರ ನೋಡಕ್ ಸಖತ್ತಾಗಿದೆ.
ಈ ದೇವಸ್ಥಾನದ ಹಸುಗಳು
ಗೋಶಾಲೆ ಅಂದ್ರೆ?
ಎಲ್ಲಿ ಗೋಶಾಲೆ?
ಇರ್ಬೇಕು ಅನ್ಸುತ್ತೆ.
ಅಯ್ಯೋ, ಅದು ನೋಡೋಣ ಅಂತಿದ್ದೆ, ಹೋಯ್ತಾ? ಗೋಶಾಲೆ, ದೊಡ್ಡ ಗೋಶಾಲೆ ಇತ್ತು ಫ್ರೆಂಡ್ಸ್ ಇಲ್ಲಿ. ನಾನು ಆಗ್ಲೇ ಹೋಗ್ಬೇಕಾದ್ರೆ ನೋಡ್ದೆ.
ಗೋಶಾಲೆ ಅಂದ್ರೆ?
ಹಸುಗಳನ್ನ ಕರ್ಕೊಂಬಂದಲ್ಲಿ ಬಿಟ್ರೆ ಅವ್ರು ಸಾಕೊಂಡು ಊಟ ಗೀಟ ಹಾಕೊಂಡು ಇಲ್ಲೇ ಇಟ್ಕೋತಾರೆ.
ಹ್ಮ್. ಹಂಗೆ.
ಅಲ್ಲಿ ಇಲ್ಲಿ ದನಗಳನ್ನ ಕಡಿಯೋದು ಸಾಯಿಸೋದೆಲ್ಲ ಮಾಡ್ತಾರಲ್ಲ, ಈ ತರದ ಗೋಶಾಲೆಗೆ ಬಿಟ್ಬಿಟ್ರೆ ಅಲ್ಲೇ ಇರ್ತಾವ ಅವು. ಫುಡ್ ಗಿಡ್ಡು ಎಲ್ಲ ಡೊನೇಟ್ ಮಾಡೋರೆಲ್ಲ ಡೊನೇಟ್ ಮಾಡ್ತಾರಾ ಫುಡ್ಗಳಿಗೆಲ್ಲ, ಹಂಗಾಗಿ ಅಲ್ಲಿ ಸಾಕೋತಾರೆ.
ಹ್ಮ್. ಹ್ಮ್.
ದೇವಸ್ಥಾನದೇ ಇರ್ಬೇಕಲ್ಲ ಗೋಶಾಲೆ ಅಲ್ವಾ? ದೇವಸ್ಥಾನ ದೊಡ್ಡ ದೊಡ್ಡ ದೇವಸ್ಥಾನಗಳು ಇರುತ್ತಲ್ಲ ಚಿನ್ನಿ, ಅವ್ರು ಗೋಶಾಲೆಗಳು ನಿರ್ಮಿಸಿ ಅಲ್ಲಿ ಇದ್ ಮಾಡ್ತಾರೆ.
ದೇವಸ್ಥಾನದ.
ಮೇಯ್ಸೋದನ್ನ.
ಮೇಯ್ಸಕ್ ಇಲ್ಲೇ ಎಲ್ಲ ಬಿಡಲ್ಲ ಅನ್ಸುತ್ತೆ ಮೇಯ್ಸಕ್, ಗೊತ್ತಿಲ್ಲ ನಂಗೆ. ಅಲ್ಲೇ ಎಲ್ಲಾದ್ರೂ ಬಿಡ್ತಾರೋ ಏನೋ ಅಂತ ಗೊತ್ತಿಲ್ಲ.
ಫ್ರೆಂಡ್ಸ್, ಅಲ್ಲಿ ಆಪೋಸಿಟ್ ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ವಾ, ಅಲ್ಲೇ ಮೇನ್ ರೋಡ್ ಇರೋದು. ಅಲ್ಲೇ ಸೌತಡ್ಕ ಗಣಪತಿ ಕ್ಷೇತ್ರ ಅಂತ ಹಾಕಿದ್ದಾರೆ ಬೋರ್ಡ್ನ ಈ ಆರ್ಚ್ ಮೇಲೆ. ನೋಡ್ಕೊಂಡು ಸೀದಾ ಒಳಗಡೆ ಬಂದ್ರೆ ಜಸ್ಟ್ 2 ಕಿಲೋಮೀಟರ್ ಅಷ್ಟೇ ಒಳಗಡೆ. 2 ಕಿಲೋಮೀಟರ್ ಒಳಗಡೆ ಬಂದ್ರೆ ಆ ದೇವಸ್ಥಾನ ಸಿಗುತ್ತೆ ನೋಡಿ, ಸೌತಡ್ಕ ಗಣಪತಿ ಕ್ಷೇತ್ರ. ನಿಧಾನಕ್ಕೆ ಹೋಗ್ ಮನೆ. 35 ಕಿಲೋಮೀಟರ್ ಸುಬ್ರಹ್ಮಣ್ಯ. ಫ್ರೆಂಡ್ಸ್, ಇಷ್ಟಿಷ್ಟು ದೂರಕ್ಕೂ ಕೂಡ ಈ ತರ ಸೋಡಾ ಅಂಗಡಿಗಳಿದಾವೆ. ಒಂದು ಕಿಲೋಮೀಟರ್ ಅಲ್ಲಿ ಒಂದು 10 ಅಂಗಡಿ ಇದಾವೆ. 1 ಕಿಲೋಮೀಟರ್ ಒಳಗಡೆ ಅಷ್ಟು ಅಂಗಡಿಗಳು ಇಟ್ಕೊಂಡಿದ್ದಾರೆ ನೋಡಿ. ಈಗ ಇಲ್ಲೊಂದು ಸಿಕ್ತು. ಒಂದು 2 ಪುಣ್ಯಕ್ಷೇತ್ರಗಳು ಎಷ್ಟು ಜನರ ಹೊಟ್ಟೆ ಹೊರಿತಾ ಇದೆ ನೋಡಿ. ಬರೋ ಹೋಗೋರು ಪ್ರಯಾಣಿಕರು ಭಕ್ತಾದಿಗಳು ಎಲ್ಲರೂ ಇಲ್ಲಿ ಕುಡ್ಕೊಂಡು ಹೋಗ್ತಾರೆ. ಎಷ್ಟೋ ಜನರ ಜೀವನ ಇದರಿಂದ ನಡೀತಾ ಇದೆ. ಎರಡು ದೊಡ್ಡ ದೊಡ್ಡ ದೇವಸ್ಥಾನ ಇರೋದು ಎಷ್ಟೋ ಜನರಿಗೆ ಎಷ್ಟು ಸಹಾಯ ಆಗ್ತದೆ ನೋಡಿ. 1 ಕಿಲೋಮೀಟರ್ ಒಳಗಡೆನೆ ಒಂದು 8-10 ಅಂಗಡಿಗಳು ಫುಲ್ಲು ಅವೇನೆ. ಎಲ್ಲ ಅಂಗಡಿಗಳಿಗೂ ವ್ಯಾಪಾರ ಆಗುತ್ತೆ ಅಲ್ವಾ ಮುರಳಿ?
ಹ್ಞೂ.
ನೋಡಿ ಈಗ ಇಲ್ಲೊಂದು ಅಂಗಡಿ, ಒಂದಷ್ಟು ಪೈನಾಪಲ್ಗಳು. ಅದೇನ್ ಹಣ್ಣು ಮುರಳಿ ಅದು ಕರ್ರಗಿರುತ್ತಲ್ಲ ಅದು, ಅದ್ರ ಹೆಸರು ಏನಂತಾನೆ ಗೊತ್ತಿಲ್ಲ.
ಇದು ಅಲ್ಲಿ
ಅದ್ರೊಳಗಡೆ
ಇಸ್ರೋ ಲೇಔಟಲ್ಲಿ ಮಾಡ್ತಾರಲ್ಲ ಬೇಡ.
ಅದ್ರ ಹೆಸರು ಏನೋ ಅಂತಾನೆ ಗೊತ್ತಿಲ್ಲ. ತಮಿಳ್ನಾಡಿನ ತಾನೇ ಎಳ್ನೀರ್ ತರ ಇರುತ್ತಲ್ಲ ಫ್ರೆಂಡ್ಸ್ ಅದು. ಅದ್ರೊಳಗಡೆ ವೈಟ್ ಕಲರ್ದು ಇದಿರುತ್ತಲ್ಲ, ಬಂಬ್ಲ ಅಂತೀವಪ್ಪ ನಾವ್ ಅದಕ್ಕೆ, ಏನಂತಾರೋ ಅದು ಗೊತ್ತಿಲ್ಲ. ಅದ್ರ ಹೆಸರು ಏನು ಅಂತಾನೆ ನಮ್ಗೆ ಗೊತ್ತಿಲ್ಲ ಇದುವರೆಗೂ. ನೋಡಿ ಇಲ್ಲೊಂದಿದೆ, ಇದು ಯಾಕೋ ಖಾಲಿಯಾಗಿದೆ. ಹೋಗೋ ಬರೋರ್ಗೆಲ್ಲ ಇದೇ ತರ ಕೈ ಅಡ್ಡ ಹಾಕಿ ಪಾಪ ಗಿರಾಕಿಗಳಿಗೋಸ್ಕರ ಕಾಯ್ತಾರೆ. ಇಷ್ಟು ಕಾಡೊಳಗಡೆ ಧೈರ್ಯವಾಗಿ ಇಷ್ಟೊಂದು ಅಂಗಡಿಗಳು ಇಟ್ಕೊಂಡವ್ರು ನೋಡಿ, ಇಂಥ ದಟ್ಟ ಕಾಡು. ಇಲ್ಲಂತೂ ನೋಡಲ್ಲಿ ಒಂದೇ ಕಡೆ ಎಷ್ಟು ಅಂಗಡಿ.
ಆಪೋಸಿಟ್ ತಾನೇ ಹೋಗೋದು.
ಮೊನ್ನೆ ನಾವು ಲಾಸ್ಟ್ ಟೈಮ್ ಬಂದಾಗ ರಸ್ತೆ ರೆಡಿ ಆಗ್ತೈತಿದು, ಒಂದ್ ಅಂಗಡಿ ಇರಲಿಲ್ಲ ನೋಡಿ ಎಷ್ಟು.
ಮಂಗಳೂರ ಇದೆ ಇದು.
ಹಾ
ಸುಬ್ರಹ್ಮಣ್ಯಕ್ಕೆ ಆ ಕಡೆ ಹೋಗೋದು.
ಹಾ
ನಾನು ಆನೆ ಬಂದ್ರೆ ಏನ್ ಮಾಡ್ತೀಯ ಲಕ್ಷ್ಮಿ? ನಿನ್ನೆ ನೋಡ್ಕೊ ಬರಕ್ ಹೋಗಿದ್ವು ಅಲ್ಲಿ ಅಂತ ಹೇಳ್ತೀಯಾ? ಹಾ,
ಇಲ್ಲ.
ಮರಿ.
ನಿನ್ ಜೊತೆ ಒಂದ್ ಸೆಲ್ಫಿ ತಗೊಂಡಿದೀನಿ ನೋಡು ಅಂತ ತೋರ್ಸು. ಒಂದ್ ಫೋಟೋ ತೆಗ್ದಿದ್ದೀನಿ ನೋಡು. ನಾವ್ ಅವಾಗ ಇಲ್ಲಿ ಬಂದು ಫೋಟೋ ವಿಡಿಯೋ ತೆಕ್ಕೊಂಡಿದ್ವಿ ಅವಾಗ. ಹೊಳೆಯಲ್ಲಿ ನೀರೇ ಇಲ್ಲ. ಇಜಿಲಂಪಾಡಿ ಅಂತೆ ಊರ ಹೆಸರು.
ಈ ಧರ್ಮಸ್ಥಳ ಸುಬ್ರಹ್ಮಣ್ಯ ಕಡೆ ಬಂದರೆ ತುಂಬ ಖುಷಿ ಕೊಡೋ ವಿಷಯ ಏನಪ್ಪ ಅಂದರೆ, ಅಲ್ಲಲ್ಲಿ ಈ ಥರ ದೊಡ್ಡ ದೊಡ್ಡ ನದಿಗಳು, ಅಣೆಕಟ್ಟುಗಳ ಥರ, ಅಂದರೆ ಈ ಬ್ರಿಡ್ಜ್ಗಳು ಆ ಥರ ಕಟ್ಟಿದಾರಲ್ವ, ಅದು ನೋಡೋದೇ ಏನೋ ಒಂಥರ ಖುಷಿ. ಅದು ಚೆನ್ನಾಗಿ ತುಂಬ ಹರಿತಾ ಇರಬೇಕಾದ್ರೆ ಬಂದು ನೋಡ್ಬೇಕಂತ ಆಸೆ ನನಗೆ. ನೋಡೋಣ, ಯಾವಾಗಲಾದ್ರೂ ಸಾಧ್ಯ ಆದರೆ ಅದನ್ನು ಒಂದು ಆಸೆ ತೀರಿಸ್ಕೊಬಿಡ್ತೀನಿ.
ತನು ಬೇಬಿ, ಸುಬ್ರಹ್ಮಣ್ಯ ಬಂತು. ವಾವ್, ಇಲ್ಲಿ ನೋಡ್ ಮನೆ, ನದಿಲಿ ನೀರು ಎಷ್ಟಿದೆ.
ಓ, ಸ್ನಾನ ನೀರೈತೆ ಕಣ ಇಲ್ಲೇ.
ನೀರಿತ್ತು ಇಲ್ಲೇ, ಎಲ್ಲ ಬೇಜಾನ್ ಜನ ಸ್ನಾನ ಮಾಡ್ತಾ ಇದಾರೆ. ನಾವ್ ಅಲ್ಲೇ ಗಲೀಜ್ ನೀರಲ್ಲೇ ಮಾಡ್ಕೊ ಬಂದಂಗಾಯ್ತು. ಹನುಮ ಇಲ್ಲೇ ಇದ್ರೊಳಗ್ ಹೋಗ್ಬೇಕು, ಆರ್ಚೊಳಗೆ.
ಎಲ್ಲೇ ದೇವಸ್ಥಾನ? ಆರ್ಚ ಹೋಟೆಲ್ ಕಡೆ ತಮ್ಮಂಗಿ.
ಹ್ಮ್ ಏ ದೇವಸ್ಥಾನದೊಳಗ್ ನಡಿ, ಆರ್ಚು.
ಈ ಆರ್ಚ ಅಲ್ಲ.
ಅಲ್ಲಲ್ಲ, ಸ್ನಾನಕ್ಕದು.
ಓ, ಇಲ್ಲಿ ಸ್ನಾನಕ್ಕಿರ್ಬೇಕು.
ನಾವು ಲಾಸ್ಟ್ ಟೈಮ್ ಈ ಕಡೆ ಲೆಫ್ಟ್ ಅಲ್ಲಿ ಬಂದ್ ರೂಮ್ ಮಾಡ್ಕೊಂಡಿದ್ವಿ ಲಾಡ್ಜಲ್ಲಿ.
ಹೌದಲ್ಲ? ಅಲ್ಲಿಂದ ಸ್ನಾನಕ್ಕೆ ಬಂದು ನಡ್ಕೊಂಡು ಕೆಲವು ಜನ ಎಲ್ಲ ಮನೆ ಎಷ್ಟು ದುಡ್ಡು ಸೇವಿಂಗ್ ಮಾಡ್ತಾರೆ ನೋಡಿ, ನಡ್ಕೊಂಡೇ ಓಡಾಡ್ಬಿಡ್ತಾರಲ್ಲ.
ಇಲ್ಲಿ ಕಾರ್ ಪಾರ್ಕಿಂಗ್ ಹಾಕಿದಾರೆ, ಅದಕ್ಕೆ ನಡ್ಕೊ ಬರ್ತಾವ್ರ. ಅಲ್ಲಿ ತನಕ ಯಾರು ನಡೆಯಲ್ಲ ಬಾ. ನಾವ್ ಇಲ್ಲೇ ಯಾವ್ದೋ ಒಂದ್ ಸಣ್ಣ ರೂಮ್ ಮಾಡ್ಕೊಂಡಿದ್ವಿ. ಇದೇ ರೂಮು ಏನಪ್ಪ? ಇದಲ್ವೇನಪ್ಪ? ಹ್ಞೂ, ಅದೇ ಅದಾ. ನಂಗೆ ಡೌಟ್ ಆಗ್ತೈತಿ.
ಇವೆಲ್ಲ ಗೌರ್ಮೆಂಟ್ ಬರ ದೇವಸ್ಥಾನ ಅಲ್ಲ?
ಅಲ್ಲಿ ಒಳಗಡೆ ಗೌರ್ಮೆಂಟ್, ಇವೆಲ್ಲ ಪ್ರೈವೇಟ್ ಪ್ರಾಪರ್ಟಿ ಇರ್ಬೇಕು.
ಅಲ್ಲ ಕಣೆ, ದೇವಸ್ಥಾನ.
ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದೆ.
ಈಗ
ಹ್ಮ್.
ಮತ್ತೆ ಇನ್ನೇನು ಮೊನ್ನೆ ಅವ್ರ ಮಸೀದಿ ದುಡ್ಡುಗಳು ಗೌರ್ಮೆಂಟಿಗೆ ಸೇರಕ್ ಬಿಡಲ್ಲ?
ಬಿಡಲ್ಲ.
ಚರ್ಚಿಂದು ಅದನ್ನು.
ಹ್ಮ್ ಹ್ಮ್ ಅವೆಲ್ಲ ಪ್ರೈವೇಟ್ ಪ್ರಾಪರ್ಟಿ.
ಒಳಗೆ
ತುಂಬಾ ದೂರ ಆಗುತ್ತೆ ಮುರಳಿ ನಡೆಯಕ್ಕೆ.
ಎಲ್ಲಿ ದೇವಸ್ಥಾನ ಇರೋದು? ಅಲ್ಲೇ ತಾನೇ ಇರೋದು?
ಎಲ್ಲಿ ದೇವಸ್ಥಾನ? ಇನ್ನ ಒಳಗಡೆ ನಡ್ಕೊಂಡು ಹೋಗ್ಬೇಕಲ್ಲಿ.
ಒಳಗ. ಇದೆಲ್ಲ ಹೋಟ್ಲು ಪಾರ್ಕಿಂಗ್ ಅನ್ಸುತ್ತೆ.
ಹೋಟ್ಲು ನೋಡಲ್ಲಿ ಎಂಟ್ರೆನ್ಸ್, ಅದು ರಸ್ತೆ ಇದೆಯಲ್ಲ ಹಿಂಗೆ ಮೇಲೆ ಹೋಗ್ಬೇಕು ಅನ್ಸುತ್ತೆ.
ಇದೇ ಕಣೆ ಲೆಫ್ಟ್ ಅಲ್ಲಿ ದೇವಸ್ಥಾನ.
ಹಾ, ಅಲ್ಲಿ ಒಳಗೆ ದೇವಸ್ಥಾನ ಪಾರ್ಕ್.
ಪಾರ್ಕಿಂಗ್ ಅಲ್ಲಿ.